ಹಲೋ ಫ್ರೆಂಡ್ಸ್ ನಮಸ್ಕಾರ ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳನ್ನು ನೋಡೋಣ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು ಫಸ್ಟ್ ಸೆಂಟೆನ್ಸ್ ನಾನು ಸ್ವಲ್ಪ ತಗೋಬಹುದೇ ಕ್ಯಾನ್ ಐ ಟೇಕ್ ಕೆ ಲಿಟಲ್ ಬೆಟ್ ಕ್ಯಾನ್ ಐ ಟೇಕ್ ಆ ಲಿಟಲ್ ಬೆಟ್ ನೆಕ್ಸ್ಟ್ ಬೇಡ ಬೇಡವೇ ಬೇಡ ನೋ ನಾಟ್ ಆಟ್ ಆಲ್ ನೋ ನಾಟ್ ಆ್ಯಟ್ ಆಲ್ ನೆಕ್ಸ್ಟ್ ಸೆಂಟೆನ್ಸ್ ಆದರೆ ನಮಗೆ ಇವಾಗಲೇ ಬೇಕಾಗಿತ್ತು ಬಟ್ ಐ ವಾಂಟೆಡ್ ಇಟ್ ರೈಟ್ ನಾವು ಬಟ್ ಐ ವಾಂಟೆಡ್ ಇಟ್ ರೈಟ್ ನಾವು ನೆಕ್ಸ್ಟ್ ಸೆಂಟೆನ್ಸ್ ಅವನಿಗೆ ಎಲ್ಲ ಗೊತ್ತು ಹೀ ನೋಸ್ ಎವ್ರಿಥಿಂಗ್ ಹೀ ನೋಸ್ ಎವ್ರಿಥಿಂಗ್ ನಾನು ಸ್ವಲ್ಪ ಹೊತ್ತಿನ ನಂತರ ಸಿಗುತ್ತೇನೆ ಐ ವಿಲ್ ಕ್ಯಾಚ್ಯು ಲೇಟರ್ ಐ ವಿಲ್ ಕ್ಯಾಚು ಲೇಟರ್ ನೆಕ್ಸ್ಟ್ ಸೆಂಟೆನ್ಸ್ ಅದು ಏನಿತ್ತು ವಾಟ್ ವಾಸ್ ದ್ಯಾಟ್ ವಾಟ್ ವಾಸ್ ದ್ಯಾಟ್ ಅದು ಏನಿಲ್ಲ ದ್ಯಾಟ್ ವಾಸ್ ನಥಿಂಗ್ ದ್ಯಾಟ್ ವಾಸ್ ನಥಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ನಾನು ಒಂದು ದಿನ ರಜೆ ತಗೊಳ್ಳಲೇ ಕ್ಯಾನ್ ಐ ಟೇಕ್ ಅ ಡೇ ಆಫ್ ಕ್ಯಾನ್ ಐ ಟೇಕ್ ಅ ಡೇ ಆಫ್ ನೆಕ್ಸ್ಟ್ ನಾಳೆ ನಂದು ರಜೆ ಇದೆ माइ डे आफ टुम माइ डे आफ टुम नैक्स्ट से नीनावेदी जस्ट वेकअप डिड यू जस्ट वेकअप नैक्स्ट अवेल ऐन वाट आल दिसज वाट आल दिस నెక్స్ట్ నూ హేగ హేత ఐ విల్ రిమైన్ యాజ్ ఐ ఎం ఐ విల్ రిమైన్ యాజ్ ఐ ఎం నెక్స్ నెక్స్ట్ ఎందినంతే యాస్ ఆల్వేస్ యాజ్ ఆల్వేస్ నెక్స్ట్ నవ్వెలూ వందే ఆల్ ఆఫ్ అస్ ఒన్ ఆల్ ఆఫ్ అస్ వన్ नैक्स्ट से टेल मी अबउ युवर से अबउट युव स्वल बेग नड़ी गो अट्स्टर्ो अबास्टर्न कोप तरस बेड़ डों मेक मी अंग्री डोंट मेक मी अंग्री ನೆಕ್ಸ್ಟ್ ಎಲ್ಲ ನಡೆಯುತ್ತೆ ಆಲ್ ಈಸ್ ಫೇರ್ ಆಲ್ ಈಸ್ ಫೇರ್ ನೆಕ್ಸ್ಟ್ ಸೆಂಟೆನ್ಸ್ ನೀನು ಹೀಗೆ ಮಾಡಬೇಕು ಯು ಶುಡ್ ಡೂ ಲೈಕ್ ದಿಸ್ ಯು ಶುಡ್ ಡೂ ಲೈಕ್ ದಿಸ್ ನೆಕ್ಸ್ಟ್ ನೆಕ್ಸ್ಟ್ ನೀನು ಈಗ ಮನೆಗೆ ಹೋಗಬೇಕು ಯು ಶುಡ್ ಗೋ ಹೋಮ್ ನಾವು ಯು ಶುಡ್ ಗೋ ಹೋಮ್ ನೌ ಹೇಗ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಧನ್ಯವಾದಗಳು